ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಏಳನೇ ಆವೃತ್ತಿಯನ್ನು ಬೆಳಗಾವಿಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿಂದು ಆರಂಭವಾಯಿತು. ಪ್ರಧಾನಿ narendra modi ಹ್ಯಾಕಥಾನ್ ಉದ್ದೇಶ ಮತ್ತು ಪರಿಕಲ್ಪನೆಯ ಕುರಿತು ವರ್ಚುವಲ್ ಮೂಲಕ ನೀಡಿದ ಸಂದೇಶ ಹಾಗೂ ವಿದ್ಯಾರ್ಥಿಗಳ ಜೊತೆಗಿನ ಸಂವಾದವನ್ನು ವಿಟಿಯು ಆಡಳಿತ ವರ್ಗ, ಬೋಧಕರು, ವಿದ್ಯಾರ್ಥಿಗಳು ವೀಕ್ಷಿಸಿದರು.
में अप्लाई कर सकते हैं, जहाँ पे they can help make their life.
ದೂರದರ್ಶನದೊಂದಿಗೆ ಮುಂಬೈನ ಎಂಇಟಿ ನಿರ್ವಹಣಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಅನೀಶ್ ಕುಮಾರ್ ಸಿಂಗ್, ದೇಶದಲ್ಲಿ ನದಿಗಳಿಗೆ ದೇವರ ಸ್ಥಾನ ನೀಡಲಾಗಿದೆ. ಆದರೂ ಜಲಮೂಲಗಳ ಮಾಲಿನ್ಯ ಹೆಚ್ಚಾಗುತ್ತಿದೆ. ಹೀಗಾಗಿ ನದಿ ನೀರು ಶುದ್ಧೀಕರಣ ಕುರಿತು ನಾವೀನ್ಯ ತಂತ್ರಜ್ಞಾನ ಸಿದ್ಧಪಡಿಸುತ್ತಿರುವುದಾಗಿ ತಿಳಿಸಿದರು.
ये बहुत इंपॉर्टेंट है कि उस प्रोजेक्ट को काम करे और हमारे जैसे युवा उस पर अपना योगदान देते हैं और इस वजह से गंगा और यमुना जैसी नदियां स्वच्छ हो सके, यही आशा है।
ಮುಂಬೈ ಎಜುಕೇಷನ್ ಟ್ರಸ್ಟ್ ವಿದ್ಯಾರ್ಥಿ ಪರಮಾಶ್, ನೀರು ನಿರ್ವಹಣೆಯಲ್ಲಿ ದಕ್ಷತೆ ಸಾಧಿಸುವ ಬಗ್ಗೆ ಪರಿಕಲ್ಪನೆ ತಯಾರಿಸುತ್ತಿರುವುದಾಗಿ ಹೇಳಿದರು.
Of drones, water management system, and various other things. He also spoke about uh, the solution that were based on the pe- people uh, with uh, including students with autism. It is very important to address these social uh, social elements also.
ಬೆಂಗಳೂರಿನ ಸಿಎಂಆರ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ತೇಜಸ್, ವಿಚಾರಣೆಯ ವಿಳಂಬದಿಂದಾಗಿ ಸಾವಿರಾರು ವಿಚಾರಣಾಧೀನ ಕೈದಿಗಳು ಜೈಲುಗಳಲ್ಲಿರುವ ಸ್ಥಿತಿ ಇದೆ. ನ್ಯಾಯಮೂರ್ತಿಗಳು ಶೀಘ್ರಗತಿಯಲ್ಲಿ ವಿಚಾರಣೆ ನಡೆಸಲು ನೆರವಾಗುವ ತಂತ್ರಜ್ಞಾನವನ್ನು ಸಿದ್ಧಪಡಿಸುವ ಪ್ರಯತ್ನ ನಡೆಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಸೊ ಅದನ್ನ ಸ್ಟ್ರೀಮ್ ಲೈನ್ ಮಾಡಕ್ಕೆ ನಾವು ಇದೊಂದು ವೆಬ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಇದು ಎ ಐ ಮತ್ತೆ ಲೇಟೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡಿ ಜಡ್ಜ್ ಅವ್ರಿಗೆ ಈಸಿಯಾಗಿ ಡಿಸಿಷನ್ ಇದ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ ನಮ್ಮ ಅಪ್ಲಿಕೇಶನ್.